ವರದಿ Shantinath G Magdum, S M nine T V Kannada.
Belagavi ಜಿಲ್ಲೆ ಹುಕ್ಕೇರಿತಾಲೂಕಿನನಿಡಸೋಸಿಗ್ರಾಮದಲ್ಲಿಕರ್ನಾಟಕರಾಜ್ಯರೈತ ಸಂಘ(ರಿ)ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಎಲ್ಲ ಸದಸ್ಯರಿಂದ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಲಾಯಿತು. ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್ ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರು ಸಲೀಂ ಮುಲ್ಲಾ, ತಾಲೂಕು ಅಧ್ಯಕ್ಷರು ಶಾಂತಿನಾಥ್ ಮಗ್ದುಮ್, ಉಪಾಧ್ಯಕ್ಷರು ರಾಮಣ್ಣ ವಾಶೇದಾರ್, ತಾಲೂಕಾ ಕಾರ್ಯದರ್ಶಿ ಮಾರುತಿ ಮರಿಯನ್ನವರ್, ರಾಜು ಸಂಕಗೋಳ್ ಹಾಗೂ ಗುರುಸಿದ್ಧ ಬಾಗಿ, ಸಿದ್ದಪ್ಪ ಭಂಡಾರಿ, ನಿಡಸೋಸಿ ಗ್ರಾಮದ ಅಧ್ಯಕ್ಷರು ಶಿಲೇಮಾನ್ ಮುಲ್ತಾನಿ, ಘಟಕದ ಹಿರಿಯರು ಬಸವಾನಿ ಕಾರತ್ಗಿ, ಸಿದ್ದು ಗುದಗಿ, ಸದಾಶಿವ್ ಪದ್ಮನವರ್ ಇವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಉದ್ಘಾಟನಾ ಸಮಾರಂಭ ಪ್ರಾರಂಭವಾಯಿತು. ಈ ಸಂದರ್ಭದಲ್ಲಿ ಊರಿನ ಎಲ್ಲ ರೈತ ಬಾಂಧವರು, ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು. ವರದಿ Shantinath G Magdum, S M nine T V Kannada news, Hukkeri.
ಸಂಘನ ಹೋದ ಸಲನ ನಾವು ಇಲ್ಲಿ ಉದ್ಘಾಟನೆ ಮಾಡಿದ್ದು. ಅದರಲ್ಲಿನೂ ಹೊಸದಾಗಿ ನೀವು ಸೇರ್ಪಡೆ ಆಗಿದ್ರಿ, ನಿಮ್ಗೆ ಭಾಳ ಖುಷಿ. ಇನ್ನೂ ಹೆಚ್ಚಿನ ಜನ ಸ ಸೇರ್ಪಡೆ ಆಗ್ರಿ. ಇವತ್ತೇನು ಮುಂಬರೋದಲ್ಲಿ ಏನು ಮಳೆಗಾಲದಲ್ಲಿ ಅಧಿವೇಶನ ಆಗೋದೈತಿ, ಸುವರ್ಣಸೌಧ ಅಧಿಗೆ ಅಧಿವೇಶನದಲ್ಲಿ ಏನು ಬೆಳೆದಂಥ ನಮ್ಮ ಸೋಯಾಬೀನು ಮತ್ತು ಕಬ್ಬಿನ ಐದು ಸಾವಿರ ಜನ ನಾವು ಕೂಡಿಸುವಂತ ವ್ಯವಸ್ಥೆ ನಾವು ಮಾಡ್ತಾ ಇದಾವ್ರಿ. ತಾವು ನಿಮ್ಮ ಊರಿಂದ ನಿಮ್ಮ ಊಟ ಗಂಟನ್ ಕಟ್ಕೊಂಡು ನೀವೇ ಬರ್ಬೇಕ್ರಿ, ಯಾರು ಅಲ್ಲಿ ಏನು ಕೊಡುದಿಲ್ಲ ಎಲ್ಲ. ಯಾಕಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಏನೇ ಬರಲಿ ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ಕಾಶಪ್ಪನ ಅನ್ಲ.